ಕರುನಾಡಿಗೆ ನಮಸ್ಕಾರ. KSET ಮತ್ತು UGC NTA NET paper 2 management subject. Management ಸಬ್ಜೆಕ್ಟಲ್ಲಿ NET NET exam ಮತ್ತು KSET ಎಕ್ಸಾಮನ್ನು ಪಾಸ್ ಮಾಡುವಂಥ ಸರಳ ವಿಧಾನ ನಾನು ನಿಮಗೆ ಹೇಳಿಕೊಡುತ್ತಿದ್ದೇನೆ. In this video we are discussing about how to pass NET exam and KSET exam in management subject. I know that you are MBA student. ನೀವೆಲ್ಲರೂ MBA ಮಾಡಿದಂಥ ವಿದ್ಯಾರ್ಥಿಗಳು, ತುಂಬ ಬುದ್ಧಿವಂತ ವಿದ್ಯಾರ್ಥಿಗಳು. ನಿಮಗೆ ಎಜುಕೇಷನ್ ಫೀಲ್ಡ್ ಬಗ್ಗೆ ಅಷ್ಟು ಬ್ಯಾಕ್ಗ್ರೌಂಡ್, ಈ ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡು ಸ್ವಲ್ಪ you are facing difficulty in this exam. But I hope this exam, KSET exam and NET exam, is completely simple, completely simple and easy. For passing SET exam and NET exam, please you must focus on paper number 1. Paper 1 ಕಡೆಗೆ ತಾವೆಲ್ಲರೂ ಹೆಚ್ಚಿಗೆ ಗಮನ ಕೊಡಬೇಕು. Same strategy, paper 1 syllabus ಕಡಿಮೆ ಇರುವುದರಿಂದ ಪೇಪರ್ 1 ಬಗ್ಗೆ ಏನು ನನ್ನ ಬುಕ್ ಐತಿ, ಒಂದು ಥಿಯರಿ ಕನ್ನಡ ಮೀಡಿಯಂ ಅಥವಾ ಇಂಗ್ಲಿಷ್ ಮೀಡಿಯಂ ಥಿಯರಿ ಮತ್ತು ಎರಡು ಕ್ವಶನ್ ಬ್ಯಾಂಕ್, ಅವುಗಳನ್ನು ಕಂಪಲ್ಸರಿಯಾಗಿ ತೆಗೆದುಕೊಳ್ಬೇಕು. ಇದು ಮ್ಯಾನೇಜ್ಮೆಂಟ್ ಓದುವಂಥ ವಿದ್ಯಾರ್ಥಿಗಳು ಕಂಪಲ್ಸರಿ ಇದೊಂದು ಕನ್ನಡ ಮೀಡಿಯಂ ಬುಕ್ಕನ್ನು ಪ್ಲೀಸ್ ರೆಫರ್ ಮಾಡ್ರಿ. ಇಲ್ಲ ಸರ್, ಕನ್ನಡ ಮೀಡಿಯಂಗಿಂತ ನಮ್ಗೆ ಇಂಗ್ಲೀಷ್ ಮೀಡಿಯಂ ಬೇಕು ಅಂದ್ರೆ ಇದು ಇಂಗ್ಲೀಷ್ ಮೀಡಿಯಂ ಥಿಯರಿ ಬುಕ್ ಇದೆ, ಇದನ್ನ ರೆಫರ್ ಮಾಡ್ರಿ. ಆಮೇಲೆ ಇದು ಕ್ವಶನ್ ಬ್ಯಾಂಕ್ ಇದೆ, ವ್ಯಾಲ್ಯೂಮ್ 2 ಅಂತೇಳಿ. ಆಮೇಲೆ ಇದು ವ್ಯಾಲ್ಯೂಮ್ 1, ವ್ಯಾಲ್ಯೂಮ್ 1. ಇವು ಕಂಪಲ್ಸರಿ ಅಲ್ಲಗತ್ತೀನಿ ನಾನು. ಇವು ಮೂರು ಬುಕ್ ಇಂಗ್ಲೀಷ್ ಮೀಡಿಯಂ ಅಂದ್ರೆ ಇದು, ಈ ಬುಕ್ ನಿಮ್ಮ ಹತ್ರ ಇರಲೇಬೇಕು ಪ್ಲೀಸ್. ಯಾಕಂದ್ರೆ ಪೇಪರ್ 1ದಿಂದಲೇ ನಿಮ್ಗೆ ರಿಸಲ್ಟ್ ಬರೋದು. ಸೊ ಪೇಪರ್ 1 ಕಡೆಗೆ ತಾವೆಲ್ಲರೂ ಹೆಚ್ಚಿನ ಒಂದು <clears throat> ಗಮನ ಕೊಡಬೇಕು. ಪೇಪರ್ 1ನಲ್ಲಿ ಸಿಲೆಬಸ್ ಕಡಿಮೆ ಇರೋದ್ರಿಂದ you can score more 60 mark, 70 mark, 80 mark. ಆಯ್ತಾ? ಇನ್ನು ನಿಮ್ಮ ಸಬ್ಜೆಕ್ಟಲ್ಲಿ ನೋಡ್ರಿ, ಪೇಪರ್ 1 ಒಳಗೆ ಎಷ್ಟು ಹೆಚ್ಚಿಗೆ ಮಾರ್ಕ್ಸ್ ತಗೊಂತೀರಿ ಅಷ್ಟು ಪೇಪರ್ ಸೆಕೆಂಡ್ ನಮಗೆ ಹೆಲ್ಪ್ ಆಗ್ತೈತಿ ಮತ್ತು ರಿಸಲ್ಟ್ನು ಬರ್ತೈತಿ. ಪೇಪರ್ 1 ಒಳಗಿರುವ ಎಷ್ಟೋ ಘಟಕಗಳು ಪೇಪರ್ 1ನಲ್ಲಿ ಇವೆ. ಹೀಗಾಗಿ please read paper 1 very carefully. Paper 1 ಬಗ್ಗೆ ನಾನು ಎಲ್ಲ ಯೂನಿಟ್ ವೈಸ್ ವಿಡಿಯೋಗಳನ್ನು ಮಾಡಿದ್ದೇನೆ. ದಯವಿಟ್ಟು ಆ ವಿಡಿಯೋ ನೋಡುತ್ತಾ ಬೋರ್ಡ್ ಮೇಲೆ ಬರೆದಂಥ ಪಾಯಿಂಟ್ಸ್ಗಳನ್ನು ನೋಟ್ಬುಕ್ದೊಳಗೆ ಬರೆದು ಇವು ಬುಕ್ಗಳನ್ನು ತಾವೆಲ್ಲರೂ ರೆಫರ್ ಮಾಡಬೇಕು. ಇನ್ನು ಪೇಪರ್ 2 ಮ್ಯಾನೇಜ್ಮೆಂಟ್ ಸಲುವಾಗಿ ಯಾವ ಬುಕ್ ರೆಫರ್ ಮಾಡ್ಬೇಕು ಸರ್, ಅಥವಾ ಹೇಗೆ ನಾವು ಪಾಸ್ ಮಾಡಬೇಕು? Simple method. ಮೊದಲನೇದು ಮ್ಯಾನೇಜ್ಮೆಂಟ್ ಅಂದ್ರೆ ನಿರ್ವಹಣಾ ವಿಷಯ, ನಿರ್ವಹಣಾ ಅಥವಾ ನಿರ್ವಹಣೆ ಹೇಗೆ ಮಾಡೋದು, ಒಂದು ಮ್ಯಾನೇಜ್, ಒಂದು ಘಟನೆಯನ್ನ ನಾವು ಹೇಗೆ ಮ್ಯಾನೇಜ್ ಮಾಡೋದು, ಒಂದು ವಿಷಯವನ್ನ. ಮ್ಯಾನೇಜ್ಮೆಂಟ್ ಸಬ್ಜೆಕ್ಟಲ್ಲಿ ಪಾಸ್ ಆಗಬೇಕಾದ್ರೆ ಫಸ್ಟ್ ಥಿಂಗ್ ಸಿಲೆಬಸ್ ಅನ್ನ ಕಂಪ್ಲೀಟ್ ಆಗಿ ಮತ್ತು ಡಿಟೇಲ್ ಆಗಿ ಮತ್ತು ಮೈನ್ಯೂಟ್ ಆಗಿ ಪ್ರತಿಯೊಂದು ಅಕ್ಷರ, ಪ್ರತಿಯೊಂದು ಪದ, ಪ್ರತಿಯೊಂದು ಸೆಂಟೆನ್ಸ್ ಸಿಲೆಬಸ್ದೊಳಗೆ ಏನು ಕೊಟ್ಟಿರ್ತಾರೆ ಅದನ್ನ ನೋಟ್ಬುಕ್ದೊಳಗೆ ಬರೀಬೇಕು. ಬರೆಯುವಾಗ ಪ್ಲೀಸ್ ಯೂಸ್ ಕಲರ್ ಪೆನ್. ಇರೋದೇ 10 ಚಾಪ್ಟರ್, ಪ್ರತಿ ಚಾಪ್ಟರ್ದ ಹೆಸರನ್ನ ಬರೀರಿ, ಟೈಟಲ್. ಆಮೇಲೆ ಆ ಟಾಪಿಕ್ದಲ್ಲಿ ಬರುವಂಥ ಸಬ್ ಟಾಪಿಕ್ಗಳು ಯಾವುವು, ಆ ಸಬ್ ಟಾಪಿಕ್ಗಳ ಬಗ್ಗೆ ಕೂಡ ನೀವು ಮೊದಲಿಗೆ ಸಿಲೆಬಸ್ ಅಲ್ಲಿ ಬರೆಯಬೇಕು. First you write the syllabus in detail, ನೋಟ್ಬುಕ್ದೊಳಗೆ ಬರೆದು ಆಮೇಲೆ you can write the same syllabus in a long page and paste on the wall where you are studying. ನಿಮ್ಮ ಒಂದು ಸ್ಟಡಿ ರೂಮದಲ್ಲಿ ಆ ಸಿಲೆಬಸ್ ಅನ್ನ ಬರೆದು ಹಚ್ಚಬೇಕು. Every day in the morning please read the syllabus. At the evening before going to sleep, before closing your eyes, you read the syllabus. This is a simple strategy I am telling you. ಯಾರು ಪ್ರತಿನಿತ್ಯ ಸಿಲೆಬಸ್ ಅನ್ನು ಓದುತ್ತಾರೋ ಆ ವಿದ್ಯಾರ್ಥಿ ಬೇಗನೆ ನೆಟ್ ಮತ್ತು KSET exam pass ಆಗುತ್ತಾರೆ. ನಿಮಗೆ ಸಿಲೆಬಸ್ ಹಿಂಗೆ ಓದಿ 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 ಸಿಲೆಬಸ್ ಪಾಠ ಆಗಿರ್ಬೇಕು, ಬೈಹಾರ್ಟ್ ಆಗಿರ್ಬೇಕು. ಎಷ್ಟು ಚಾಪ್ಟರ್? 10 ಚಾಪ್ಟರ್. ಮೊದಲನೇ ಚಾಪ್ಟರ್ ಯಾವುದು? Management, definition of management, ಮ್ಯಾನೇಜ್ಮೆಂಟ್ದ concept ಎಂದರೇನು, ಮ್ಯಾನೇಜ್ಮೆಂಟ್ದ ಸ್ಕಿಲ್ ಎಂದರೇನು, ಮ್ಯಾನೇಜ್ಮೆಂಟ್ದ ರೋಲ್ ಎಂದರೇನು, ಮ್ಯಾನೇಜ್ಮೆಂಟ್ದೊಳಗೆ ಬರುವ ಟೈಪ್ಸ್ ಆಫ್ ಮ್ಯಾನೇಜ್ಮೆಂಟ್ ಆಗಲಿ, management definition, management concept, management nature, management types, management skill, management role, management approach. Sub topic ಹೆಸರು ನೆನಪಿನಾಗ ಬರಬೇಕು. ಖಾಡ್ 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 ಖಾಡ್. ಎಷ್ಟು ನೆನಪಿನಾಗ ಬರ್ತೈತಿ ಸಿಲೆಬಸ್, ಅಷ್ಟು ಕ್ವಶನ್ ಪೇಪರ್ ಬಿಡಿಸುವಾಗ ಕೂಡ ಎಷ್ಟು ಕಾನ್ಫಿಡೆನ್ಸ್ ಬರ್ತದ್ರಿ. ನಮಗೆ ಸಿಲೆಬಸ್ಸೇ ಗೊತ್ತಾಗಂಗಿಲ್ಲ. ಮಾರ್ಕೆಟ್ದೊಳಗೆ ಬುಕ್ ತಗೊಂತೀವಿ, ಓದ್ಕೋತ ಕೂಡ್ತೀವಿ. ಅದು ಓದೋದು ತಪ್ಪು ಅನ್ನಂಗಿಲ್ಲ, but that method is not good. ನಾ ಈಸಿ ಮೆಥಡ್ ಯಾವುದು? ಸಿಲೆಬಸ್ ಅನ್ನ ಡೀಟೇಲ್ ಆಗಿ ಬರೆಯೋದು ಡೈಲಿ, ಅಥವಾ ಮೊಬೈಲ್ ಒಳಗೆ ರೆಕಾರ್ಡಿಂಗ್ ಮಾಡ್ರಿ. ನೀವು ಸ್ವತಃ ಓದಿ ಲೌಡ್ ರೀಡಿಂಗ್ ಮಾಡಿ, ಮೊಬೈಲ್ ಒಳಗೆ ರೆಕಾರ್ಡಿಂಗ್ ಮಾಡಿ ಅದನ್ನ ಕೇಳೋದು, ಸಿಲೆಬಸ್ ಅನ್ನ ಕೇಳ್ರಿ. Okay, first thing.
ಸಿಲೆಬಸ್ ಬರೆಯುವಾಗ ಫಸ್ಟ್ ಮ್ಯಾನೇಜ್ಮೆಂಟ್, ಮ್ಯಾನೇಜ್ಮೆಂಟ್ ಸಬ್ಜೆಕ್ಟಕ್ಕೆ ಸಂಬಂಧಿಸಿದ ಬೇಸಿಕ್ ಇನ್ಫಾರ್ಮೇಶನ್ ಈ ಮೊದಲನೇ ಚಾಪ್ಟರ್ದಲ್ಲಿದೆ. ಇದರಲ್ಲಿ 14 ಸಬ್ ಟಾಪಿಕ್ಗಳದವ್ರಿ. ಮ್ಯಾನೇಜ್ಮೆಂಟ್ ಸಬ್ಜೆಕ್ಟಲ್ಲಿ ಟೋಟಲ್ ಸಬ್ ಟಾಪಿಕ್ಗಳನ್ನು ನೋಡಿದ್ರೆ 96 ಆಗ್ತಾವೆ. 96. ಒಂದೊಂದು ಸಬ್ ಟಾಪಿಕ್ ಮೇಲೆ ಒಂದೊಂದು ಕ್ವಶನ್ ಕೇಳುತ್ತಾನೆ. ಇರೋದೇ 100 ಕ್ವಶನ್. ವಿದೌಟ್ ಸ್ಟಡಿ ಹೋಗಿ ನೀವು ಎಕ್ಸಾಮ್ ಬರೆದ್ರು ನೀವು will get 50 mark. ನಮ್ಗೆ ಔಟ್ ಆಫ್ 200 100 ಮಾರ್ಕ್ಸ್ ಪಡೆಯೋದೈತೆ. 100 ಮಾರ್ಕ್ಸ್ ತಗೊಳ್ಳೋದು ಈ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಅಲ್ಲಿ ತುಂಬಾ ಈಸಿ. ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ದೊಳಗ ಏನು ಸಬ್ ಟಾಪಿಕ್ ಅದ ಐತ್ ನೋಡ್ರಿ, that sub topic you must remember. ಅದನ್ನು ನೋಟ್ಬುಕ್ದೊಳಗೆ ಬರೀರಿ. 14 ನಾನು ಬರ್ದಿದ್ದು ನಿಮ್ಗೆ ತೋರಿಸ್ತೀನಿ, how I wrote in my notebook. ಹೀಗೆ ನೀವು 10 ಚಾಪ್ಟರ್ದು ಬರೀಬೇಕಾ ತಮ್ಮ? ಆ 10 ಚಾಪ್ಟರ್ ನಾನು ಬೋರ್ಡ್ ಮಾರು ಬರ್ಲಿಕ್ಕೆ ನನಗೆ ಟೈಮ್ ಇಲ್ಲ. ನಿಮಗೆ ಜಸ್ಟ್ ನಾನು ಒಂದು ಐಡಿಯಾ ಕೊಡ್ತಾ ಇದ್ದೀನಿ. I am telling you the design, ಹೇಗೆ ನೀವು ಈ ನೋಟ್ಸನ್ನು ಮಾಡಬೇಕು, ಹೇಗೆ ಇದರ ಸ್ಟ್ರಾಟಜಿನ ಯೂಸ್ ಮಾಡಬೇಕು, ಹೇಗೆ ಇದನ್ನು ಪ್ಲಾನಿಂಗ್ ಮಾಡಬೇಕು ಅನ್ನುವ ಒಂದು ಐಡಿಯಾ ನಿಮಗೆ ಕೊಡ್ತಾ ಇದ್ದೀನಿ. ಇದೇ ರೀತಿ ನೀವು 10 ಚಾಪ್ಟರ್ದ ಡಿಟೇಲ್ ಆಗಿ ನೀವು ಬರೆಯಬೇಕು. ಇಲ್ಲಂದ್ರೆ ನೀವು ನನಗೆ ಮೆಸೇಜ್ ಮಾಡ್ರಿ, ನಾನು ನಿಮಗೆ ಏನು ಮಾಡ್ತೀನಿ ರೀ, ಇದ್ರ ಸಿಲೆಬಸ್ ಅನ್ನ ಕಾಪಿ ನಿಮ್ಮ ವಾಟ್ಸಪ್ದೊಳಗೆ ಕಳಿಸ್ತೀನಿ, ಅದನ್ನು ನೋಟ್ಬುಕ್ದೊಳಗೆ ಬರೀರಿ ತಮ್ಮ. ಓಕೆ, ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್. ಇದರಲ್ಲಿ ಬಿಹೇವಿಯರ್ ಎರಡನೇ ಟಾಪಿಕ್ ಬರ್ತೈತಿ, ವರ್ತನೆ. ವರ್ತನೆ ಅಂದ್ರೆ ಏನು? ಯಾರ್ದು ವರ್ತನೆ? ಗ್ರಾಹಕನ ವರ್ತನೆ, ಕನ್ಸ್ಯೂಮರ್ ವರ್ತನೆ. ಒಬ್ಬ ಗ್ರಾಹಕ ಒಂದು ವಸ್ತುವನ್ನು ಪಡಿಬೇಕಾದ್ರೆ ಅವನ ವರ್ತನೆ ಹೇಗಿರ್ತೈತಿ, ಅಥವಾ ಮ್ಯಾನೇಜ್ಮೆಂಟ್ ಇಲ್ಲಿ ಬಿಸ್ನೆಸ್ ರಿಲೇಟೆಡ್ ಇರುವಂತ ಒಂದು ವಸ್ತುವನ್ನ ಒಬ್ಬ ವ್ಯಕ್ತಿ ಹೇಗೆ ಮ್ಯಾನೇಜ್ ಮಾಡುತ್ತಾನೆ, ಮ್ಯಾನೇಜ್ಮೆಂಟ್ ಮಾಡುವಂತ ಸ್ಕಿಲ್ ಹೇಗಿದೆ, ಮ್ಯಾನೇಜ್ಮೆಂಟ್ ಲೀಡರ್ಶಿಪ್ ಕ್ವಾಲಿಟಿ ಹೇಗಿದೆ, ಆತನಿಗೆ ಸ್ಟ್ರೆಸ್ ಬತ್ತಂದ್ರೆ ಅವನ ವರ್ತನೆ ಹೇಗೆ ಆಗ್ತೈತಿ, ಟೆನ್ಷನ್ದೊಳಗೆ ಅವನ ವರ್ತನೆ. ಇಲ್ಲಿ ಸಂಪೂರ್ಣ ಅಂದ್ರೆ ಕಂಪನಿಯ ಓನರ್ ವರ್ತನೆ, ಕಂಪನಿ ಒಳಗೆ ಎಂಪ್ಲಾಯ್ಮೆಂಟ್ ವರ್ತನೆ, ಕಂಪನಿದೊಳಗೆ ಏನು ಗ್ರಾಹಕನ ವರ್ತನೆ, ಅದರ ಬಗ್ಗೆ ಸ್ಟಡಿ ಮಾಡೋದೈತಿ. 11 sub topics are there, read it. Human resource management. Human resource management, ವ್ಯಕ್ತಿಯನ್ನ ನಾವು ಹೇಗೆ, ಈಗ ವಸ್ತುವನ್ನ ನಾವು ಮ್ಯಾನೇಜ್ ಮಾಡೋದಕ್ಕಿಂತ ವ್ಯಕ್ತಿಯನ್ನ ಹೇಗೆ ಮ್ಯಾನೇಜ್ ಮಾಡೋದು. ಈಗ ನೋಡ್ರಿ, ನಮ್ಮ ಸ್ಕೂಲ್ ಒಳಗೆ ಒಬ್ಬ ಹೆಡ್ ಮಾಸ್ಟ್ರು ಎಕ್ದಮ್ ಬೆಸ್ಟ್ ಮನುಷ್ಯ ಇದ್ದಂದ್ರೆ ಅವ್ರು ಏನ್ ಮಾಡ್ತಿರ್ತಾರ್ರಿ, ಅಲ್ಲಿ ಇರುವಂತ ಸ್ಟಾಫ್ ಅನ್ನ ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಂತಾರ. DGK sir ಎದೊಳಗೆ ಎಕ್ಸ್ಪರ್ಟ್ ಅದಾರ, ಈ ಮನುಷ್ಯನ ಸ್ವಭಾವ ಹೇಗೈತಿ, ಈ ಮನುಷ್ಯನಿಗೆ ಏನ್ ಕೆಲಸ ಕೊಟ್ರೆ ಈ ಮನುಷ್ಯ ಕೆಲಸ ಮಾಡ್ತಾನ, ಇವ್ನಿಗೆ ಯಾವ ಟೈಮ್ದೊಳಗೆ ಕೆಲಸ ಇಡಬೇಕು, ಇವನ್ ಸ್ವಭಾವ ಹೇಗೈತಿ, ನನ್ನ ಇಂಟ್ರೆಸ್ಟ್ ಏನಿದೆ, ನನ್ನ ರಿಲೇಷನ್ ಹೇಗಿದೆ, ನನ್ನ ಬಗ್ಗೆ ಸಂಪೂರ್ಣ ಸ್ಟಡಿ ಮಾಡಿ ನನಗೆ ನನಗೆ ಯೋಗ್ಯ ರೀತಿಯದೊಳಗೆ ನನ್ನ ಯುಟಿಲೈಸ್ ಮಾಡ್ಕೊಂಡು ತಗೋಬೇಕು ಅವರು. ಯಾರು? ನಮ್ಮ ಶಾಲೆಯ ಒಬ್ಬ ಹೆಡ್ ಮಾಸ್ಟರ್. ಎಕ್ಸಾಂಪಲ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ ರೀ. ಓ, ತಾನ ಹೆಸರು ಕನ್ನಡ ಮಾತಾಡ್ತಾರೆ, ಸ್ವಲ್ಪ ಮರಾಠಿನೂ ಮಾತಾಡ್ತಾರೆ. ಈ ಮನುಷ್ಯಂದು ಸಂಪರ್ಕ ಹೇಗೈತಿ, ಇವ್ರು ಸ್ವಲ್ಪ NET SET pass ಆಗ್ಯಾರ, ಇವ್ರಿಗೆ ಯಾವ ಕ್ಲಾಸ್ ಕೊಟ್ರೆ ಬೆನಿಫಿಟ್ ಆಗ್ತೈತಿ, ಇವ್ರಿಗೆ ಏನು ಕೆಲಸ ಹೇಳಿದ್ರೆ ಇವ್ರು ಕೆಲಸ ಮಾಡ್ತಾರೆ, ಇವ್ರು ಸ್ವಲ್ಪ ಇವ್ರ ಸ್ವಭಾವ ಹೇಗೈತಿ, ನನ್ನ ಸ್ವಭಾವ ನೋಡಿ, ನನ್ನ ಒಂದು ನೇಚರ್ ನೋಡಿ, ನನ್ನ ಒಂದು ಬುದ್ಧಿ ನೋಡಿ, ನನ್ನ ಒಂದು ಅನುಭವ ನೋಡಿ, ನನ್ನ ಒಂದು ಫೈನಾನ್ಷಿಯಲ್ ಕಂಡೀಷನ್ ನೋಡಿ, ನನ್ನ ಒಂದು ಕೌಟುಂಬಿಕ ಕಂಡೀಷನ್ ನೋಡಿ, ನನ್ನ ಒಂದು ಇಂಟ್ರೆಸ್ಟ್ ನೋಡಿ, ನನಗೆ ಒಂದು ಕೆಲಸ ಕೊಟ್ಟು ಅದರಿಂದ ಅವರು ಸ್ಕೂಲ್ ಡೆವಲಪ್ಮೆಂಟ್ ಮಾಡೋ ಸಲುವಾಗಿ ನನ್ನಿಂದ ಏನು ಹೆಲ್ಪ್ ಆಗ್ತೈತಿ ಅದನ್ನು ಯೂಟಿಲೈಸ್ ಮಾಡ್ಕೋಬೇಕು. ಬಿಟ್ಟು ಏ ಎಂತ ವಿಡಿಯೋ ಮಾಡಿದೆ ಮಗ, ಮೆಮೊ ಮೆಮೊ ಮೇಲೆ ಮೆಮೊ ಕೊಟ್ಟರು. ನಾವು ರಜೆ ಬೇಡ್ದಕ್ಕೆ ರಜೆ ನಮಗೆ ಕೊಡಲಿಲ್ಲ. ರಫ್ ಬಿಹೇವಿಯರ್, ರಫ್ ವರ್ತನೆ ನಮ್ಮ ಜೊತೆಗೆ ಮಾಡ್ತಿದ್ರಂದ್ರೆ ನಾವು ಕ್ವಾಲಿಟಿ ಕೆಲಸ ಮಾಡ್ತೇವೇನ್ರಿ? ಇಲ್ಲ. ಕಂಪ್ನಿ ಒಳಗೆ ಒಬ್ಬ ಮಾಲೀಕರು ಆ ಕಾರ್ಮಿಕರ ಕ್ವಾಲಿಟಿ ನೋಡಿ ಅವರಿಗೆ ವರ್ತನೆ ಕೊಡಬೇಕು. ಅಂದಾಗ ಆ ಕಂಪನಿ ಬೆಳೆಯುತ್ತದೆ. ಅದಕ್ಕೆ ಮ್ಯಾನೇಜ್ಮೆಂಟ್ ಸ್ಕಿಲ್ ಅಂತಾರೆ. ಒಬ್ಬೊಬ್ರು ತ್ರಾಸ ಆಗ್ಲಾರ್ದಂಗೆ ಸ್ಕಿಲ್ ಯೂಸ್ ಮಾಡಿ ವ್ಯಕ್ತಿಯಿಂದ ಕೆಲಸ ತೆಗೆದುಕೊಳ್ಳುತ್ತಾರೆ. ಕಂಪ್ನಿ ಒಳಗೆ ನೋಡ್ರಿ ನೀವು, ಒಳ್ಳೆ ಈಗ ಒಳ್ಳೆ ಕೆಲಸ ಮಾಡೋದಂದ್ರೆ ಅವನಿಗೆ ಕಂಗ್ರ್ಯಾಚುಲೇಷನ್ ಹೇಳೋದು, ಅವನಿಗೆ ಸನ್ಮಾನ ಮಾಡೋದು, ಅವನ ಬಗ್ಗೆ ಒಂದು ಆರ್ಟಿಕಲ್ ಬರೆದು ಕಂಪ್ನಿ ಎದುರುಗಡೆ ಹಚ್ಚೋದು, ಆತನಿಗೆ ಸ್ವಲ್ಪ ಹೆಚ್ಚಿಗೆ ಪೇಮೆಂಟ್ ಕೊಡೋದು, ಆತನಿಗೆ ಬಹುಮಾನ ಕೊಡೋದು, ಅವನಿಗೆ ರೆಸ್ಪೆಕ್ಟ್ ಕೊಡೋದು. ನೋಡ್ರಿ, ಒಬ್ಬ ಕಾರ್ಮಿಕನಿಗೆ ನಾವು ಒಬ್ಬ ಮ್ಯಾನೇಜರ್ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾನೆ ಅದ್ರ ಮೇಲಿಂದ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಇಲ್ಲಿ ಇದ್ರೊಳಗೆ ಸ್ಟಡಿ ಮಾಡೋದೈತ್ರಿ. ಅಕೌಂಟಿಂಗ್, ವಸ್ತು ಎಷ್ಟು ಖರ್ಚು, ಎಷ್ಟು ನಾವು ಮಾರಾಟ ಮಾಡಿದೀವಿ, ಎಷ್ಟು ನಮಗೆ ಲಾಭ, ಎಷ್ಟು ಬಂತು ವಾಪಸ್ಸು, ಅದರದೆಲ್ಲ ಡಾಟಾವನ್ನು ಬರೆದಿಡುವಂಥ ಒಂದು ಕೆಲಸ ಅಕೌಂಟಿಂಗ್ದೊಳಗೆ ಮಾಡ್ಬೇಕಾಗ್ತದೆ ರೀ. ಈ ಕಂಪ್ಯೂಟರ್ನ ಯೂಸ್ ಮಾಡಿ, ಟೆಕ್ನಾಲಜಿನ ಯೂಸ್ ಮಾಡಿ ಅಕೌಂಟಿಂಗನ್ನು ಮಾಡ್ಬೇಕಾಗ್ತೈತಿ. ವ್ಯಾಲ್ಯೂ ಮತ್ತು ರಿಟರ್ನ್ಸ್, ಒಂದು ವಸ್ತುವಿನ ವ್ಯಾಲ್ಯೂ ಎಷ್ಟೈತಿ, ಎಷ್ಟು ರಿಟರ್ನ್ ಬಂತು, ಕಂಪ್ನಿಗೆ ಎಷ್ಟು ಲಾಭ ಆಯಿತು, ಎಷ್ಟು ಹಾನಿ ಆಯಿತು, ಏಕೆ ಹಾನಿ ಆಯಿತು, ಏಕೆ ಲಾಭ ಆಯಿತು, ಅದರ ಕಾರಣ ಮತ್ತು ಪರಿಣಾಮಗಳ ಬಗ್ಗೆ ಅಭ್ಯಾಸ ಮಾಡೋದು. 8 ಸಬ್ ಟಾಪಿಕ್ಸ್. ಸ್ಟ್ರಾಟಜಿಕ್ ಮ್ಯಾನೇಜ್ಮೆಂಟ್, ಯುದ್ಧ ತಂತ್ರಗಳನ್ನು ಉಪಯೋಗ ಮಾಡಿ ಮ್ಯಾನೇಜ್ಮೆಂಟ್ ಮಾಡಬೇಕಾಗ್ತದ್ರಿ. ಬರೇ ಸ್ಟ್ರೇಟ್ ಫಾರ್ವರ್ಡ್ ಮ್ಯಾನೇಜ್ಮೆಂಟ್ ಅಲ್ಲ. ಈಗ ನೋಡ್ರಿ, ಪಾಕಿಸ್ತಾನದವ್ರಿಗೆ ನಾವು ಭಾರತ ಸರ್ಕಾರದವ್ರು ಹೆಂಗೆ ಸ್ಟ್ರಾಟಜಿ ಯೂಸ್ ಮಾಡಿದ್ರು. ನದಿ ನೀರನ್ನೇ ಅವ್ರಿಗೆ ಕೊಡ್ತಾ ಇಲ್ಲ ನಾವು, ನದಿ ನೀರ ಅವ್ರಿಗೆ ಬಿಡ್ತಾ ಇಲ್ಲ ನಾವು. ಸಿಂಧು ನದಿ ಒಪ್ಪಂದವನ್ನು ನಾವು ಅದನ್ನು ರದ್ದು ಮಾಡಿಬಿಟ್ಟಿವಿ. ನದಿ ನೀರು ಅವ್ರಿಗೆ ಕುಡ್ಲಿಲ್ಲ ಅಂದ್ರೆ ಅವ್ರು ಏನು ಕುಡಿಬೇಕ್ರಿ? ನೀರು ಕುಡಿಬೇಕಾ? ನೀರು ಕುಡಿಬಾರ್ದು, ನೀರು ಕುಡೋದಿಲ್ಲ. ಅವ್ರು ನಮ್ಗೆ ತ್ರಾಸ ಮಾಡ್ರಿ ಅಂತ ತಿಳ್ಕೊಂಡು ನಾವು ಈ ಸ್ಟ್ರಾಟಜಿನ ಯೂಸ್ ಮಾಡಿದ್ವಿ. ಮತ್ತು ಇವತ್ತು ಜಸ್ಟ್ ಈಗ ಏನು ಮಾಡ್ಯಾರಿ, ಫುಲ್ ಸಿಕ್ಕಾಪಟ್ಟೆ ಅದೆಲ್ಲ ಡ್ಯಾಮನ್ನು ಓಪನ್ ಮಾಡಿ ನೀರು ಬಿಟ್ಬಿಟ್ರು. ಹರ್ಕೊಂಡು ಹೋಲಿ ಮಕ್ಕಳು, ಹರ್ಕೊಂಡು ಆ ಕಡೆ ಹೋಲಿ ಅವರು, ಅವ್ರದ್ದೆಲ್ಲ ಹರಿಲಿ, ಸತ್ಯಾನಾಶ ಆಗಲಿ ಮಕ್ಕಳು. ಅಂದ್ರೆ ಇದಕ್ಕೆ ಸ್ಟ್ರಾಟಜಿ ಮ್ಯಾನೇಜ್ಮೆಂಟ್ ಅಂತ ಹೇಳಿ ಕರೀತಾರೆ. ಹಿಂಗೆ ಕಂಪ್ನಿದೊಳಗೂ ಕೂಡ ಒಂದು ಕಂಪ್ನಿಗೆ ಹೆಚ್ಚು ಲಾಭ ಸಿಗಬೇಕಾದ್ರೆ ಆ ಕಂಪ್ನಿ ಓನರ್ ಅಥವಾ ಕಂಪ್ನಿ ಮ್ಯಾನೇಜ್ಮೆಂಟ್ದವರು ಸ್ಟ್ರಾಟಜಿ ಯೂಸ್ ಮಾಡ್ತಾರೆ. ಓ, ಒಂದು ಶರ್ಟ್ ತೆಗೆದುಕೊಂಡ್ರೆ 3 ಪ್ಯಾಂಟ್ಗಳನ್ನು ಫ್ರೀ ಕೊಡುತ್ತೇವೆ.
ಗೆಟ್ ಒನ್ ಟೂ ಹಿಂಗೆ ಎತ್ತಿರ್ತಾರಲ್ರಿ, ಸ್ಟ್ರಾಟಜಿ ಯೂಸ್ ಮಾಡ್ತಾರ ಅವರು. ಅದನ್ನ ಇಲ್ಲಿ ಸ್ಟಡಿ ಮಾಡೋದು. ಕನ್ಸ್ಯೂಮರ್, ಗ್ರಾಹಕ ಎಂದರೇನು? ಗ್ರಾಹಕನ ಮನಸ್ಸು ಹೇಗಿರ್ತೈತಿ? ಗ್ರಾಹಕ ಯಾವಾಗ ದುಡ್ಡು ಕೊಟ್ಟು ವಸ್ತುವನ್ನ ಖರೀದಿ ಮಾಡ್ತಾನೆ? ಗ್ರಾಹಕನಿಗೆ ವಸ್ತು ಸಿಕ್ತಂದ್ರೆ ಅವ ಅದನ್ನ ತೆಗೆದುಕೊಳ್ಳುತ್ತಾನ, ತೆಗೆದುಕೊಳ್ಳೋಲ್ಲ? ಗ್ರಾಹಕನ ಮನಸ್ಸಿನೊಳಗೆ ಇಂಟ್ರೆಸ್ಟ್ ಹೇಗೆ ನಿರ್ಮಾಣ ಮಾಡೋದು ಮತ್ತು ಗ್ರಾಹಕನ ಜೊತೆಗೆ ನಾವು ರಿಲೇಷನ್ ಹೇಗಿಡಬೇಕು, ಗುಡ್ ರಿಲೇಷನ್ ವಿತ್ ಕನ್ಸ್ಯೂಮರ್. ಬರೇ ಈಗ ನೋಡ್ರಿ, ಈಗ ಸಪೋಸ್ ಫಾರ್ ಎಕ್ಸಾಂಪಲ್ ನಂದು ನಿಮ್ದು, ನೀವು ನಮ್ಮ ಬುಕ್ ತಗೊಂತೀರಿ, ಓಕೆ. ಇಲ್ಲಿ ನಾನು ಟೀಚರ್ ಬಿಟ್ಟು ಒಂದು ವ್ಯಾಪಾರಿ ಅನ್ನೋ ಉದ್ದೇಶದಿಂದ ನಾನು ನಿಮಗೊಂದು ಬುಕ್ ಕೊಟ್ಟೆ, ನೀವು ಒಂದು ಬುಕ್ ತಗೊಂಡ್ರಿ, ಮುಗೀತು. ಅಲ್ಲಿಗೆ ರಿಲೇಷನ್ ಆಯ್ತೇನ್ರಿ? ಇಲ್ಲ. ನಾನು ನಿಮ್ಮ ಜೊತೆಗೆ ಒಡನಾಟದಿಂದ ಇದ್ದು ನಿಮ್ಮ ಸಮಸ್ಯೆಗಳನ್ನ ನನಗೆ ತಿಳಿದಷ್ಟು ನಾನು ಸಾಲ್ವ್ ಮಾಡಿ ನಿಮಗೊಂದು ಕೆಲವೊಂದು ಐಡಿಯಾಗಳನ್ನು ಹೇಳಿದ್ರೆ ನೀವು ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ. ತಾನೇ ಸರ್ ಕರೆಕ್ಟ್ ಮಾತಾಡ್ತಾರೆ, ಚಲೋ ಹೇಳ್ತಾರೆ ಅವರು. ನನ್ನ ಬುಕ್ ತಗೊಂಡು ನೀವು ಓದಿ ಪಾಸ್ ಆಗಿದ ಮೇಲೆ ನೀವೇನ್ ಮಾಡ್ತೀರಿ? ನೀವು ಇನ್ನೊಬ್ರಿಗೆ ಹೇಳ್ತೀರಿ. ಇಲ್ಲಿ ಮೈಸೂರದ ಒಬ್ಬ ಮಹಾದೇವ್ ಅಂತ ಒಬ್ಬ ಹುಡುಗ ಅದನ್ನ, ಫಿಸಿಕಲ್ ಎಜುಕೇಶನ್ ಸಬ್ಜೆಕ್ಟ್ ಅವ್ರದ್ದು. ಆ ಹುಡುಗ ಫಿಸಿಕಲ್ ಎಜುಕೇಶನ್ ಸಬ್ಜೆಕ್ಟ್ದೊಳಗೆ SET KSET exam pass ಆಗಿದ ಮೇಲೆ ನನ್ನ ಕಡೆಯಿಂದ 15 ಸೆಟ್ ಬುಕ್ಗಳನ್ನು ಖರೀದಿ ಮಾಡಿ ಬೇರೆಯವರು ಅವ್ರವ್ರ ಫ್ರೆಂಡ್ಗೆ ಹೇಳ್ಯಾರ, ದಾನಯ್ಯ ಸರ್ ಹತ್ರನೇ ತಗೋರಿ, ದಾನಯ್ಯ ಸರ್ ಹತ್ರ ತಗೋರಿ. Mahadev, thank you so much ತಮ್ಮ. ಇಂಥ ಎಷ್ಟೋ ವಿದ್ಯಾರ್ಥಿ ಮಿತ್ರರು ಅದಾರ್ರಿ. KSET pass ಆಗಿದ ನಂತರ ನನ್ನ ಬುಕ್ಗಳನ್ನ ಅವ್ರಾಗನೇ ಇನ್ನೊಬ್ರು ಹೇಳ್ತಾ ಇದ್ದಾರೆ, ದಾನಯ್ಯ ಸರ್ ತಗೊಳ್ರಿ, ದಾನಯ್ಯ ಸರ್ದು ಮ್ಯಾನೇಜ್ಮೆಂಟ್, ದಾನಯ್ಯ ಸರ್ದು ಮ್ಯಾನೇಜ್ಮೆಂಟ್, ದಾನಯ್ಯ ಸರ್ದು ಫಿಸಿಕ್ಸ್ ವ್ಯಾನ. ನನ್ನ ಬಗ್ಗೆ ನನ್ನ ಸಬ್ಜೆಕ್ಟ್ ಇಲ್ಲಂದ್ರೂ ಕೂಡ ನನ್ನ ಮೇಲೆ ಗೌರವ ಇಟ್ಕೊಂಡು ಅವರು ವಸ್ತುವನ್ನ ಬೇರೆಯವರಿಗೆ ಮಾರಾಟ ಮಾಡುತ್ತಿದ್ದಾರೆ ಅಥವಾ ಹೇಳುತ್ತಿದ್ದಾರೆ, ಇವ್ರ ಹತ್ರ ತೆಗೆದುಕೊಡ್ರಿ. ಇದಕ್ಕೆ ನಾವು ಗುಡ್ ರಿಲೇಷನ್ ವಿತ್ ಕನ್ಸ್ಯೂಮರ್. ಇಲ್ಲಿ ನೀವು ವಿದ್ಯಾರ್ಥಿ, ನಾನು ಟೀಚರ್, ಆದ್ರೆ ಇನ್ನೊಂದು ಲೇಯರ್ದೊಳಗೆ ನಾನು ಬುಕ್ ಮಾರಾಟಗಾರ, ನೀವು ಬುಕ್ಕನ್ನು ಸ್ವೀಕಾರ ಮಾಡೋರು. ನಿಮ್ಗೆ ರೆಸ್ಪೆಕ್ಟ್ ಕೊಟ್ಟು ನಾನು ಬುಕ್ ಕೊಡ್ತಾ ಇದ್ರೆ ನೀವು ರೆಸ್ಪೆಕ್ಟ್ ಇಂದ ಇಲ್ಲಿ ಬಿಸ್ನೆಸ್ ಆಚೆಗೆ ಒಂದು ರಿಲೇಷನ್ ಬೆಳೆಯುತ್ತದೆ. That is a consumer. ಏ ತಗೊಂಡ್ರು ತಗೋ, ವಲ್ಲ ಬಿಟ್ಬಿಡೋ, ನೀ ಪಾಸರಾಗೋರು ಅವ್ರು ಕಿತ್ತರ್ ಹೊಡಿ, ಹಿಂಗೆ ನಾ ಮಾತಾಡೋದ ಬುಕ್ ತಗೋತೀರೇನ್ರಿ? ಇಲ್ಲ. ಹಿಂಗಿಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಅದ. ಬುಕ್ ತೊಗೊಂಡಿರ್ತು ಈ ಅಂಗಡಿ ಒಳಗೆ ಬುಕ್ ಕೊಟ್ಟುಬಿಟ್ಟು, ಬುಕ್ ಅಂಗಡಿದೊಳಗೆ ನೀವು ಹೋಗೋದು, ಬುಕ್ ತಗೊಳ್ಳೋದು, ಮುಗೀತು. ನಮ್ದು ನಿಮ್ದು ರಿಲೇಷನ್ ಬೆಳೀತದೇನ್ರಿ? ಇಲ್ಲ. ಮಾರ್ಕೆಟ್ದೊಳಗೆ ಪ್ರತಿಯೊಬ್ಬ ವ್ಯಕ್ತಿ, ಸಪೋಸ್ ಹೋಟೆಲ್ ಮ್ಯಾನೇಜ್ಮೆಂಟ್ ಇದ್ದವ್ರು ಕೂಡ ಬಂದಂಥ ಗ್ರಾಹಕನಿಗೆ ಗೌರವದಿಂದ ಬರ್ರಿ, ಚಾ ಬೇಕ್ರಿ, ಏನ್ ನೀರು ಬೇಕ್ರಿ? ಏ ಇಲ್ಲ, ಬರೀ ನೀರು ಬೇಕ್ರಿ. ನೀರು ಕುಡ್ದು ಘಟ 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 ನೀರು ಕುಡ್ದು ಹಂಗೆ ವಾಪಸ್ ಹೋದ್ರ, ಏ ನೀರು ಕುಡ್ಲಿಕ್ಕೆ ಬಂದೆ ಅಲ್ಲೇ ನಮ್ಮ ಹೋಟೆಲ್ಕ, ಚಾ ಕುಡಿತೇನೆ ಇಲ್ಲ ಒಂದು ಅವ್ನ ಸಿಟ್ಟಿಗೆ ಬರೋದು ಇಲ್ಲ. ಬರೀ ನೀರು ಕುಡ್ದು ಹೋಗು, ಬರೀ ನೀರೇ ಯಾಕೆ ಕುಡಿದೆ ಅಂತೇಳಿ ಅವ್ನ ಸಂಗಡ ಜಗಳ ತೆಗಿಲಿಕ್ಕೆ ಆಗ್ತೇನ್ರಿ? ಕನ್ಸ್ಯೂಮರ್ ಜೊತೆಗೆ ರೆಸ್ಪೆಕ್ಟ್ಫುಲ್ ಆಗಿ ವರ್ತನೆ ಮಾಡೋದು ಮ್ಯಾನೇಜ್ಮೆಂಟ್ ಸ್ಕಿಲ್ ಇದೆ. ಸ್ಟ್ಯಾಟಿಸ್ಟಿಕ್ ಮ್ಯಾನೇಜ್ಮೆಂಟ್, ಸ್ಟ್ಯಾಟಿಸ್ಟಿಕ್ದೊಳಗೆ ಇಲ್ಲಿ ಡಾಟಾದ ಬಗ್ಗೆ ಅಭ್ಯಾಸ ಮಾಡೋದೈತಿ. ಸ್ಟ್ಯಾಟಿಸ್ಟಿಕ್ ಅಂಕಿ ಸಂಖ್ಯೆಗಳ ಆಧಾರದ ಮೇಲಿಂದ ನಾವು ಮ್ಯಾನೇಜ್ಮೆಂಟ್ ಮಾಡಬೇಕಾಗುತ್ತದೆ. ಇಂಟರ್ನ್ಯಾಷನಲ್ ಬಿಸ್ನೆಸ್, ಅಂತಾರಾಷ್ಟ್ರೀಯ ವ್ಯಾಪಾರ.
ಸಮಯ ಸಂದರ್ಭದೊಳಗೆ ಅಂತಾರಾಷ್ಟ್ರೀಯ, ಈಗ ಚೀನಾದವರು ನಮ್ಗೆ ಅಂಜಲಿಕ್ಕೆ ಕಾರಣ ಏನು, ಅಥವಾ ಅಮೇರಿಕಾದವರು ನಮ್ಗೆ ರೆಸ್ಪೆಕ್ಟ್ ಕೊಡ್ಲಿಕ್ಕೆ ಕಾರಣ ಏನು? ನಾವು ಪ್ರಪಂಚದ ದೊಡ್ಡ ಮಾರ್ಕೆಟ್ ಪ್ಲೇಸ್ ಭಾರತ ಅಂದ್ರೆ ಮಾರ್ಕೆಟ್. ಎಲ್ಲ ಶ್ರೀಮಂತ ರಾಷ್ಟ್ರದವ್ರು ಏನ್ ಮಾಡ್ತಾರ್ರಿ, ಅಲ್ಲಿ ಉತ್ಪಾದನೆ ಆದಂಥ ವಸ್ತುವನ್ನ ಭಾರತ ದೇಶದೊಳಗೆ ತಂದು ಮಾರಾಟ ಮಾಡ್ತಾರ. ಈಗ ಚೀನಾ ನಮ್ಮ ಜೊತೆಗೆ ನಾವು ಜಗಳ ಅಂತಂದ್ರೆ ಮತ್ತೆ ಚೀನಾದ ವಸ್ತು ಭಾರತದ ಮಾರುಕಟ್ಟೆಯಲ್ಲಿ ಮಾರ್ಕೆಟಿಂಗ್ ಆಗ್ತದೇನ್ರಿ? ಇಲ್ಲ. ಇದು ಬಿಸ್ನೆಸ್ ಸ್ಟ್ರಾಟಜಿ ಇರ್ತೈತಿ, ಬಿಸ್ನೆಸ್, ಇಂಟರ್ನ್ಯಾಷನಲ್ ಬಿಸ್ನೆಸ್. ಅವ್ರು ನಮ್ಗೊಂದು ಕೊಟ್ರೆ ನಾವು ಅವ್ರಿಗೊಂದು ಕೊಡೋದು. ಸೌದಿ ಅರೇಬಿಯಾದವರು ಈಗ ನೋಡ್ರಿ, ಭಾರತ ಪಾಕಿಸ್ತಾನ ಯುದ್ಧ ನಡೆಯೋ ಟೈಮ್ದೊಳಗ ಕೆಲವೊಂದು ಮುಸ್ಲಿಂ, ಒಳ್ಳೆಯ ಮುಸ್ಲಿಂ ರಾಷ್ಟ್ರದವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ರಿ on the condition of humanistic approach ಅಂತೇಳಿ. ಇನ್ನು ಅವ್ರು ನಮ್ಮ ಸಂಬಂಧ ಹೇಗ್ರಿ? ಅಲ್ಲಿದ್ದು ನಾವು ಎಣ್ಣೆ ನಾವು ಖರೀದಿ ಮಾಡ್ತೀವಿ, ನಮ್ಮ ವಸ್ತು ಅವ್ರು ಖರೀದಿ ಮಾಡುತ್ತಾರೆ. ಇಂಟರ್ನ್ಯಾಷನಲ್ ಬಿಸ್ನೆಸ್ ಇದರಲ್ಲಿ ಬರುತ್ತದೆ. ಇನ್ನು ಅಂಟ್ರಪ್ರಿನರ್ಶಿಪ್. ಅಂಟ್ರಪ್ರಿನರ್ಶಿಪ್ ಅಂದ್ರೇನು? ಇದ್ರ ಯಾಕೆ ಅಂಟ್ರಪ್ರಿನರ್ಶಿಪ್? ನನಗೆ ಇಂಗ್ಲೀಷ್ ಅಟ್ ಬರಂಗಿಲ್ರಿ. ಅಂಟ್ರಪ್ರಿನರ್ಶಿಪ್ ಉದ್ಯಮಶೀಲತೆ ಅಂತ ಕರಿತೀವಿ. ಉದ್ಯಮಶೀಲತೆ ಎದಕ್ಕೆ ಕರಿತೀವಿ? ಇದ್ರ ಬಗ್ಗೆ ಡಿಟೇಲ್ ಆಗಿ 8 ಸಬ್ ಟಾಪಿಕ್ ಅದಾವ್ರಿ. ಹೀಗೆ please read all the sub points. Sir ಎಲ್ಲಿಂದ ಓದೋದು? ಮೊದಲಿಗೆ ಸಿಲೆಬಸ್ ಡಿಟೇಲ್ ಆಗಿ ಬರೀರಿ. ಓಕೆ, ಆಮೇಲೆ 3 ಇಯರ್ಸ್ ಕ್ವಶನ್ ಪೇಪರನ್ನು ತಗೊಳ್ರಿ. ತಗೊಂಡು ಸುಮ್ಮನೆ ನಿಮ್ಮ ಹತ್ರ ಇರಲಿ. ಇದನ್ನು ಯಾವಾಗ ಓದೋದು? ನನ್ನ ಕಡೆ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ ಬ್ಯಾಂಕ್ ಐತಿ, ಜೆರಾಕ್ಸ್, ಅದನ್ನು ತಗೊಂಡು ಅದನ್ನು ಓದ್ರಿ. ಎಲ್ಲ ಪ್ರಶ್ನೆಗಳು ಇಂಗ್ಲೀಷ್ ಮೀಡಿಯಮ್ದೊಳಗೆ ಐತಿ. ಇಂಗ್ಲೀಷ್ ಮೀಡಿಯಂ ಕ್ವಶನ್ ಅರ್ಥ ಆಗ್ಲಿಲ್ಲ ಅಂದ್ರೆ ಅದನ್ನು ಗೂಗಲ್ ಲೆನ್ಸ್ ಯೂಸ್ ಮಾಡಿ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿ ಓದಬೇಕು. ಒಂದು ಕ್ವಶನ್ಗೆ ಒಂದು ಆಪ್ಷನ್ ಸರಿ ಇದ್ರೆ ಉಳಿದಿದ್ದು 1 2 3 4 ಏನು ಆಪ್ಷನ್ ಕೊಟ್ಟಿರ್ತಾರಲ್ಲ, ಅವು ಯಾಕೆ ತಪ್ಪು ಅಥವಾ ಅದು ಬೇರೆ ಯಾವ ಕಾನ್ಸೆಪ್ಟ್ಗೆ ರಿಲೇಟೆಡ್ ಐತಿ ಅನ್ನೋದನ್ನ ನೀವು ಅನಾಲಿಸಿಸ್ ಮಾಡಬೇಕು, ವಿಶ್ಲೇಷಣೆ ಮಾಡಬೇಕು. ಸೊ ಸರ್ ಇದಕ್ಕೆ ಮಾಡ್ಲಿಕ್ಕೆ ಟೈಮ್ ಇಲ್ಲ, ಪ್ಲೀಸ್ ಟೈಮ್ ಇಲ್ಲ ಅನ್ಬೇಡ್ರಿ ನೀವು. ನೀವು ಇಷ್ಟು ಟೈಮ್ ಒಂದು ವೇಳೆ ನಾನು ಕೊಟ್ಟಿದ್ದು ಕ್ವಶನನ್ನು ಕಂಪ್ಲೀಟಾಗಿ ಸೆಲ್ಫ್ ಸ್ಟಡಿ ಮಾಡಿ ಅದನ್ನು ಅನಾಲಿಸಿಸ್ ಮಾಡಿದ್ರಿ ಅಂತಂದ್ರೆ ಸರ್ಟಿಫಿಕೇಟ್ ನಿಮ್ಮ ಕೈ ಒಳಗೆ ಉತ್ತಮ. ದೊಡ್ಡ ದೊಡ್ಡ ಮಾರ್ಕೆಟ್ ಬುಕ್ ಓದೋದಕ್ಕಿಂತ this is the simple way I am telling you. Please make an analysis. ಇದನ್ನೆಲ್ಲ ಕಂಪ್ಲೀಟ್ ಒಂದು ಕ್ವಶನ್ 4 ಆಪ್ಷನ್, ಒಂದಕ್ಕೆ ಒಂದು ಆನ್ಸರ್ ಸರಿ ಇದ್ರೆ ಉಳಿದಿದ್ದು 3 ಆಪ್ಷನ್ ಯಾಕೆ ತಪ್ಪು ಅನ್ನೋದ್ರ ಬಗ್ಗೆ ಒಂದೊಂದು ಲೈನ್ ಮಾಹಿತಿಯನ್ನು ನೀವು ಬರೀಬೇಕು. ಅದನ್ನು ಎಲ್ಲಿಂದ ಹುಡುಕಬೇಕು? ಗೂಗಲಲ್ಲಿ ವಿಕಿಪೀಡಿಯಾ ವೆಬ್ಸೈಟ್ದಿಂದ ಹುಡುಕಿ ಅದನ್ನು ನೋಟ್ಬುಕ್ದೊಳಗೆ ಬರೀಬೇಕು. ಪ್ರತಿಯೊಂದು ಸೆಂಟೆನ್ಸನ್ನು 1 or 2 ಸೆಂಟೆನ್ಸ್ದೊಳಗೆ ನೀವು ಬರೀರಿ ಅಕಾರ್ಡಿಂಗ್ ಟು ಸಿಲೆಬಸ್ ಪ್ರಕಾರ. ನೀವು ಸ್ವತಃ ಒಂದು ಬುಕ್ ಬರ್ದಂಗೆ ಆಗ್ತದ್ರಿ. ಈ ರೀತಿ ಪಾಯಿಂಟ್ಸ್ ಮಾಡ್ಕೊಂತ ಹೋದ್ರೆ ಒಂದು 15 ದಿವಸ ಟೈಮ್ ಹೋಗ್ಬೋದು, ಹೋಗ್ಲಿಲ್ಲ. 15 ದಿವಸದೊಳಗೆ you will create your own notes. ಆದ್ರೆ ನೀವು ಕ್ರಿಯೇಟ್ ಮಾಡಿದ್ದು, ನೀವು ರೈಟಿಂಗ್ ಮಾಡಿದ್ದು, ನೀವು ತಯಾರು ಮಾಡಿದ್ದು, ನೀವು ಸ್ವಂತ ಅದನ್ನು ಅನಾಲಿಸಿಸ್ ಮಾಡಿದ್ದು ನೋಟ್ಸ್ ಬೇರೆಯವ್ರಿಗೆ ಯಾರಿಗೂ ಕೊಡಬೇಡ್ರಿ ಪ್ಲೀಸ್.
ಪ್ಲೀಸ್, ನಾನು ಕೊಟ್ಟಿದ್ದು ಕ್ವಶನ್ ನಂದು ತಗೊಂಡು ನೀವು ಫೋಟೋ ಹೊಡೆದು ಜೆರಾಕ್ಸ್ ಮಾಡಿ ಎಲ್ಲರಿಗೂ ಕೊಡ್ಕೊಂತ ಹೋದ್ರಿ, ತಪ್ಪು. ಹಂಗೆ ಮಾಡೋದಿಲ್ಲ. ಮೊದಲು ನೀವು ಪಾಸ್ ಆಗ್ರಿ, ಸ್ವಲ್ಪ ಸ್ವಾರ್ಥಿ ಆಗ್ರಿ ಅಪ್ಪಿ, ಸ್ವಾರ್ಥಿ ಆಗಿ ರಿಸಲ್ಟ್ ಬರಲಿ, ಆಮೇಲೆ ನೋಡೋಣಂತ. ಇದಾಗ ನೆಟ್ ಐತಿ, ಮುಂದೆ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಐತಿ, ಇಷ್ಟೆಲ್ಲ ಅದ. ಮೊನ್ನೆ ನೀವು ತೆಗೆದಿದ್ದು ನೋಟ್ಸ್ ಒಮ್ಮೆ ಕೊಡೋದಲ್ಲ. For example, 5 determinants of service quality, service ಉತ್ತಮ ಸೇವೆಯ 5 ನಿಯಮಗಳು ಯಾವುವು? ರಿಲಯಬಿಲಿಟಿ, ವಿಶ್ವಾಸ, ರೆಸ್ಪಾನ್ಸಿವ್ನೆಸ್, ಜವಾಬ್ದಾರಿ, ಅಶೂರೆನ್ಸ್, ಅವ್ರಿಗೆ ನಾವು ಅಶೂರೆನ್ಸ್ ಕೊಡಬೇಕಾಗ್ತದ್ರಿ. ಎಂಪತಿ, ಇದ್ರಿನ ಒಂದು ಸ್ವಭಾವ, ಇದ್ರಿನ ವ್ಯಕ್ತಿ ಮತ್ತು ನಾನು ಇಬ್ರು ಮುಂದೆ ಒಂದೇ ಇದ್ದೇವೆ ಅನ್ನೋ ಭಾವನೆ, ಮತ್ತು ಟ್ಯಾಂಜಿಬಲ್. ಈ ಗುಣಧರ್ಮಗಳು ಇದ್ದರೆ ಅದಕ್ಕೆ ಗುಡ್ ಕ್ವಾಲಿಟಿ ಸರ್ವಿಸ್ ಎಂದು ಕರೆಯುತ್ತಾರೆ. ಇದ್ರೊಳಗೆ ಯಾವ್ದು ಆನ್ಸರ್ ಕರೆಕ್ಟ್ ಅದ್ರಿ? ಇದು ಆನ್ಸರ್ ಕರೆಕ್ಟ್ ಐತಿ. What does dog symbolise in BCG matrix? BCG ಮ್ಯಾಟ್ರಿಕ್ದೊಳಗ dog ಈ ಚಿಹ್ನೆ ಏನನ್ನು ತೋರಿಸುತ್ತದೆ? ಡಿಕ್ಲೈನ್ ಅನ್ನು ತೋರಿಸುತ್ತದೆ. ಡಿಕ್ಲೈನ್, ಡಿಕ್ಲೈನ್ ಅಂದ್ರೆ ಕಡಿಮೆ ಆಗೋದು. Who invented the term entrepreneur? Entrepreneur ಈ ಶಬ್ದವನ್ನು ಕಂಡು ಹಿಡಿದಂತ ವ್ಯಕ್ತಿ ಯಾರು? ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಅಲ್ಲಿ ಈ ಶಬ್ದವನ್ನು ಕಂಡು ಹಿಡಿದವರು Peter Drucker. Peter Drucker. ಇನ್ನು ಇವ್ರು ಯಾರು? ಎಲ್ಟನ್ ಮಾಯೋ ಇವ್ರು ಯಾರು? ಇವ್ರ ಬಗ್ಗೆ ಒಂದೊಂದು ಲೈನ್ ಅನ್ನ ನೀವು ಬರೀಬೇಕು ನೋಟ್ಬುಕ್ದೊಳಗೆ. The cause and effect diagram is also called. ಕಾರಣ ಮತ್ತು ಪರಿಣಾಮ ಡಯಾಗ್ರಾಮಕ್ಕೆ ಇನ್ನೊಂದು ಹೆಸರೇನು? Pareto chart, fish bone chart, X chart and concentration diagram. ಇದರ ಫಿಶ್ ಬೋನ್ ಚಾರ್ಟ್. ಇನ್ನು ಫಿಶ್ ಬೋನ್ ಚಾರ್ಟ್ ಅಂದ್ರೇನು? ಇದ್ರ ಬಗ್ಗೆ ಒಂದು ಸೆಂಟೆನ್ಸ್ ಮಾಹಿತಿ ಬರೀರಿ. ಎಲ್ಲಿಂದ? ಗೂಗಲ್ ಒಳಗೆ ವಿಕಿಪೀಡಿಯಿಂದ. ಕ್ಯಾಡ್ಬರಿ ಕಮಿಟಿ ರಿಪೋರ್ಟ್ ಇದು ಎದಕ್ಕೆ ಸಂಬಂಧಿಸಿದೆ? It is related to corporate social responsibility, green management practice, corporate governance, corporate citizenship. Cadbury committee report ಎದಕ್ಕೆ ಸಂಬಂಧಿಸಿದೆ? ಕಾರ್ಪೊರೇಟ್ ಗವರ್ನೆನ್ಸ್ಗೆ ಸಂಬಂಧಿಸಿದೆ. Then what is meaning of corporate governance? ಇದ್ರ ಬಗ್ಗೆ ಒಂದು ಸೆಂಟೆನ್ಸ್ ಬರೀರಿ. ಗ್ರೀನ್ ಮ್ಯಾನೇಜ್ಮೆಂಟ್ ಅಂದ್ರೇನು? ಇದ್ರ ಬಗ್ಗೆ ಒಂದು ಸೆಂಟೆನ್ಸ್ ಮಾಹಿತಿ ಬರೀರಿ. ಕಾರ್ಪೊರೇಟ್ ಸಿಟಿಜನ್ಶಿಪ್ ಎದಕ್ಕೆ ಕರೆಯುತ್ತಾರೆ? ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದ್ರೇನು? ನಾ ಕೊಟ್ಟಿದ್ದ ಕ್ವಶನ್ ಅನ್ನ ನೀಟಾಗಿ ಅನಾಲಿಸಿಸ್ ಮಾಡಿ ನೋಟ್ಸ್ ತಯಾರು ಮಾಡ್ರಿ. ಅದಾದ ನಂತರ 3 years question paper, NET exam ಬರೆಯುವಾಗ ಹಿಂದಿನ 3 ವರ್ಷದ question paper bus, that is enough. NET exam, Maharashtra Karnataka KSET exam ಬರುವಾಗ ಹಿಂದಿನ 3 ವರ್ಷದ ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡೋದು, ಅದನ್ನ ಬಿಡಿಸೋದು. ಇದು ಬಿಡಿಸೋದ್ರಿಂದ ಏನಾಗ್ತೈತಿ, ಇಲ್ಲಿ ಫೌಂಡೇಶನ್ ನೋಟ್ಸ್ ತಯಾರಾಗಿರ್ತಾರೆ. ಇದೇ ನೋಟ್ಸ್ ಇಲ್ಲಿ ನಿಮ್ಗೆ ಹೆಲ್ಪ್ ಆಗೋದು.
ಈ ರೀತಿ ಮಾಡ್ರಿ, guarantee will get the result. ನಿಮ್ಗೆ ನಾನು ಹೇಗೆ ಬರ್ದಿನಿ ಅನ್ನೋ ನಿಮ್ಗೆ ತೋರಿಸ್ತೀನಿ ರೀ, ಆ ರೀತಿ ಮಾಡ್ರಿ. ಇಲ್ಲಿ ನನ್ನ ಹತ್ರ ಅವು ಜೆರಾಕ್ಸ್ ಅದಾವ್ರಿ. ಯಾವುದು ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ದು ಇಷ್ಟು ಜೆರಾಕ್ಸ್ ಅದಾವ. ಇಷ್ಟೆಲ್ಲ ಜೆರಾಕ್ಸನ್ನು ನೀವು ಓದಬೇಕು, ಇಷ್ಟೆಲ್ಲ ಜೆರಾಕ್ಸ್. ಓಕೆ, ಪ್ಲೀಸ್ ಓದಿ ಅದನ್ನು ಅನಾಲಿಸಿಸ್ ಮಾಡಿ ನೋಟ್ಸ್ ತಯಾರು ಮಾಡಿರಿ. ಯಾವ ಪ್ರಶ್ನೆಗೆ ಇದರೊಳಗೆ ಆನ್ಸರ್ ನಾನು ಬರೆದಿಲ್ಲೋ ಅವುಗಳನ್ನು ನೀವು ಸ್ವತಃ ಗೂಗಲಲ್ಲಿ ಟೈಪ್ ಮಾಡಿ ಆನ್ಸರ್ ಕೂಡ ಕಂಡು ಹಿಡಿಯಬೇಕು. ಓಕೆ, ಎಷ್ಟು ಹೈರಾಣ ರೀ, ಎಷ್ಟು ಹೈರಾಣ ಆಗ್ಲತ್ತಿ ನೋಡ್ರಿ ತಮ್ಮ. ಹೈರಾಣ ಆಗ್ಲಾರ ಸುಖ ಎಲ್ಲಿ ಸಿಗ್ತೈತೋ ಯಪ್ಪ, ಎಲ್ಲಿದೆಯೋ ಯವ್ವ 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 ಯವ್ವ. ಇದಕ್ಕೆ ನಾನು ಇದನ್ನು ಮಾಡ್ಲಿಕ್ಕೆ ಬರಂಗಿಲ್ಲ. ಇಷ್ಟೆಲ್ಲ ಇಷ್ಟೆಲ್ಲ ನೋಡ್ರಿ. ಎಷ್ಟು ಪ್ರಶ್ನೆ ಅದಾವ, ಇವುಗಳನ್ನೆಲ್ಲ ಅನಾಲಿಸಿಸ್ ಮಾಡಿರಿ. ಓಕೆ, ಫುಲ್ ಅನಾಲಿಸಿಸ್ ಮಾಡಿ ನೋಟ್ಬುಕ್ದೊಳಗೆ ಬರೀರಿ. ಓಕೆ, ಇಷ್ಟು ಮಾಡಿದ್ರಲ್ಲ ಏನೂ ಓದಬೇಡ್ರಿ. ನಾನು ನಿಮ್ಗೆ ದೊಡ್ಡ ದೊಡ್ಡ ರೆಫರೆನ್ಸ್ ಬುಕ್ ಹೇಳಿಲ್ಲ, ರೆಫರೆನ್ಸ್ ಮಾಡು. ಈ ನಾ ಕೊಟ್ಟಿದ್ದ ಕ್ವಶನನ್ನೇ ಅನಾಲಿಸಿಸ್ ಮಾಡಿರಿ. ನೋಟ್ಬುಕ್ದೊಳಗೆ ಹಿಂಗೆ ಒಂದು ನೋಟ್ಬುಕ್ ತಯಾರು ಮಾಡಿರಿ, ನೋಟ್ಬುಕ್ದೊಳಗೆಲ್ಲ ಸಿಲೆಬಸನ್ನು ಬರೀರಿ. ಈಗ ನೋಡ್ರಿ, ಪೇಪರ್ 2 ಮ್ಯಾನೇಜ್ಮೆಂಟ್ ನಿರ್ಮಾಣ 7 ಪೇಜ್ ಸಿಲೆಬಸ್ ಐತಿ. ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಈಗ ಡೀಟೇಲ್ ಆಗಿ ಬರ್ದೀನಿ ನೋಡ್ರಿ. ಮ್ಯಾನೇಜ್ಮೆಂಟ್ ಕನ್ಸೆಪ್ಟ್, ಮ್ಯಾನೇಜ್ಮೆಂಟ್ದ ಥಿಯರಿ, ಅಪ್ರೋಚ್, ರೋಲ್, ಸ್ಕಿಲ್, ಮ್ಯಾನೇಜ್ಮೆಂಟ್ದ ಫಂಕ್ಷನ್ಸ್, ಕಾರ್ಯಗಳೇನು, planning, organising, staffing, coordinating, communication ಎಂದರೇನು, ಅದರಲ್ಲಿ ಎಷ್ಟು ಪ್ರಕಾರ, ಅದು ಹೇಗೆ ಪ್ರೊಸೆಸ್ ನಡೆಯುತ್ತದೆ, ಅದರ ಅಡೆತಡೆಗಳು, ಬ್ಯಾರಿಯರ್, ಡಿಸಿಷನ್ ಮೇಕಿಂಗ್ ಎಂದರೇನು, ಡಿಸಿಷನ್ ಮೇಕಿಂಗ್ದ ಬೆನಿಫಿಟ್ ಏನಾಗುತ್ತದೆ, organisation structure design, managerial economic, demand analysis, market structure, national income, inflation ಅಂದರೆ ಹಣದುಬ್ಬರ, ಒಂದು ವಸ್ತುವಿನ ಬೆಲೆ ಒಮ್ಮೆಲೆ ಹೆಚ್ಚಾಗ್ತದೆ ಏಕೆ, ಬಿಸ್ನೆಸ್ ಎಥಿಕ್ಸ್. ಬಿಸ್ನೆಸ್ ಎಥಿಕ್ಸ್ ಅಂದ್ರೆ ಗೊತ್ತಾಗ್ತದಲ್ರಿ. ಈ ಎಷ್ಟೋ ಹುಡುಗರು ನನ್ನ ಬುಕ್ ತೊಗೊಂಡ್ರ ಪಾಪ, ತೊಗೊಂಡು ಇಮ್ಮಿಡಿಯೇಟಾಗಿ ಸರ ಓ ಸರ ನಮ್ಮ ಮನ್ಯಾಗ ನಮ್ಮ ಅವ್ವ ಬೈಲಿಗತ್ತಳ್ರಿ, ನಮ್ಮ ಅಪ್ಪ ಬೈಲಿಗತ್ತನ್ರಿ, ನಮ್ಮ ಬುಕ್ ಭಾಳ ತೋರಿ ಸರ್. ಆಯ್ತು ಕೊಡಪ್ಪ, ಅಳಬೇಡ ತಮ್ಮ, ಅಳಬೇಡ, ಕೊಡು ವಾಪಸ್, ಟೆನ್ಷನ್ ತಗೋಬೇಡ. ಇದಕ್ಕೆ ಬಿಸ್ನೆಸ್ ಎಥಿಕ್ಸ್ ಅಂತಾರೆ. ನೀತಿ ನಿಯಮಗಳನ್ನು ಪಾಲನೆ ಮಾಡಿ ಒಂದು ವ್ಯವಸಾಯ ಬಿಸ್ನೆಸ್ ಮಾಡೋದು. ಈಗ ಹೋಟೆಲ್ ಒಳಗೆ ನಿನ್ನಿಂದ ಬಾಜಿ ಇವತ್ತು ಕೊಟ್ರೆ ನಡೀತದೇನ್ರಿ? ಅದು ತಪ್ಪು.
ಎಥಿಕ್ಸ್ ರೂಲ್ಸ್ ಅಂಡ್ ಯಾರೋ ಒಂದು 50 ರೂಪಾಯಿ ಕೊಟ್ಟಿರ್ತಾನೆ ರೀ, ಚಹಾ ಕುಡಿದಿರ್ತಾನೆ, ಚಹಾ ಕುಡ್ದು ಹಾಗೆ ವಾಪಸ್ ಹೋಗ್ತಿರ್ತಾನೆ. ಅವಾಗ ದುಡ್ಡು ವಾಪಸ್ ಕೊಡೋದು ಅದು ಮಾಲೀಕನ ಕರ್ತವ್ಯ. ಅದಕ್ಕೆ ಎಥಿಕ್ಸ್ ಅಂತಾನೆ, ಕೊಟ್ಟನ್ ಬಿಡ್ರಿ <laughs> ಹೋಗಲಕ್ಕಂದ್ರೆ ಹಂಗಿಲ್ಲ. ಕಾರ್ಪೊರೇಟ್ ಗವರ್ನೆನ್ಸ್ ಅಂದ್ರೇನು, ಅದರ ಉದ್ದೇಶ ಏನು, ವ್ಯಾಲ್ಯೂ ಬೇಸ್ಡ್ ಆರ್ಗನೈಸೇಷನ್ ಅದಕ್ಕೆ ಕರಿತೀವಿ. ಈ ರೀತಿ ಇವೆಲ್ಲ ಸಿಲೆಬಸ್ ಐತಿ. ಹಿಂಗೆ ಒಂದೊಂದು ಚಾಪ್ಟರ್ದು ಈ ರೀತಿ ಬರ್ತೀನಿ ನಾನು. ಹಿಂಗೆ ನೀವು ಎರಡನೇ ಚಾಪ್ಟರ್ದು ಡಿಟೇಲ್ ಸಿಲೆಬಸ್ ಬರೀರಿ. ಈ ರೀತಿ ಬರೆದು ನೀವು ಅಭ್ಯಾಸ ಮಾಡಬೇಕಪ್ಪ, ಮಾಡ್ರಿ, ರಿಸಲ್ಟ್ ಪಾಸ್ ಆಗ್ರಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. Thank you so much. ನಮಸ್ಕಾರ.